ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಬಹಳ ದಿನಗಳ ನಂತರ, ಅಂದ್ರೆ ಒಳ ಮೀಸಲಾತಿ ಅದು ಇದು ಎಲ್ಲ ಗೊಂದಲ ಆದ ಮೇಲೆ ಫಸ್ಟ್ ಎಕ್ಸಾಮ್ ಅನ್ನ ನಮ್ಮ ರಾಜ್ಯದ ಆಸ್ಪಿರೆಂಟ್ಸ್ ಬರೀತಾ ಇರುವಂಥದ್ದು. ಅದು ಕೂಡ KEA ನೇಮಕಾತಿ 708 ಪೋಸ್ಟು, ವಿವಿಧ ಇಲಾಖೆಗಳು ಮತ್ತು ನಿಗಮ ಮಂಡಳಿಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಭರ್ತಿಗೆ ನಡೀತಾ ಇರುವಂಥ ನೇಮಕಾತಿ. ಸೊ ಇವತ್ತು HK ಒಂದು FDA exam ಇತ್ತು. ಸೊ ಯಾರೆಲ್ಲ ಈ ಒಂದು HK ಭಾಗದವರು ಅಪ್ಲಿಕೇಶನ್ ಹಾಕಿದ್ರಿ, ಸೊ ಇವತ್ತಿನ PDO paper, so like sorry FDA paper ಅಂದರೆ GK ಮತ್ತು ಕಮ್ಯುನಿಕೇಶನ್ ಎರಡೂ ಪತ್ರಿಕೆಗಳನ್ನು ಬಿಡಿಸಿ ಹೊರ ಬಂದ ಮೇಲೆ ನಿಮ್ಮ ಫೀಲ್ ಹೇಗಿದೆ ಫಸ್ಟ್ ಕಮೆಂಟ್ ಮಾಡಿ. ಆ್ಯಂಡ್ ಯಾವ ವಿಷಯದ ಮೇಲೆ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಾಗಿತ್ತು, ಯಾವುದು ಕಠಿಣ ಇತ್ತು, ಆ್ಯಂಡ್ ಯಾವ ಒಂದು ಪತ್ರಿಕೆಯನ್ನು ಸುಲಭವಾಗಿ ಬಿಡಿಸಿದ್ರಿ ಅನ್ನೋದು ಕೂಡ ಹೇಳಿ. ನಾನು ನೋಡಿದಂಗೆ GK ಪತ್ರಿಕೆಗೆ ಹೋಲಿಸಿದ್ರೆ ಕಮ್ಯುನಿಕೇಶನ್ ಪೇಪರ್ ಸ್ವಲ್ಪ ಟಫ್ ಇತ್ತು, ಡಿಫಿಕಲ್ಟಿ ಇತ್ತು. ಸೊ ಆದರೂ ನಾನು ಪ್ರತಿ ಬಾರಿ ಹೇಳ್ತೀನಲ್ವಾ, ಈಗ ಯಾರ್ಯಾರು ಈ ಹಿಂದೆ ನೀವು ನೋಡಿ ಕೇಳಿ ನೋಡಿ, ಈ CTIಯಲ್ಲಿ, PDO ಅಲ್ಲಿ, ಬೇರೆ ಬೇರೆ ಈ ಗ್ರೂಪ್ ಸಿ ಕಮ್ಯುನಿಕೇಶನ್ ಪೇಪರಲ್ಲಿ ಯಾರು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿರ್ತಾರಲ್ವ ಅವರೇ ಟಾಪಲ್ಲಿ ಇರ್ತಾರೆ, ಅಂದ್ರೆ ಸ್ಕೋರ್ ಲಿಸ್ಟಲ್ಲಿ. ಯಾಕೆ ಅಂತಂದ್ರೆ ಕಮ್ಯುನಿಕೇಶನ್ ಪೇಪರ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಕಂಪ್ಯೂಟರ್ ವಿಷಯ ಆಧಾರಿತ ಇರುತ್ತೆ, ಕನ್ನಡ ಗ್ರಾಮರ್ ಇರುತ್ತೆ, ಇಂಗ್ಲೀಷ್ ಗ್ರಾಮರ್ ಇರುತ್ತೆ. ಸೊ ಈ ಮೂರು ವಿಷಯಗಳನ್ನ ಕರೆಕ್ಟಾಗಿ ಗ್ರಿಪ್ ಇಟ್ಕೊಂಡು ಸ್ಕೋರ್ ಮಾಡಿದ್ರು ಅಂದ್ರೆ ಪೇಪರ್ 1 GK ಕಡಿಮೆ ಆದ್ರೂ ಕೂಡ ಅಲ್ಲಿಗೆ ಎರಡು ಕವರ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಅಂತಂದ್ರೆ ಸಮಸ್ಯೆ ಆಗ್ಬಿಡುತ್ತೆ. ಸೊ ಓಕೆ, ಈಗ ಎಕ್ಸಾಮ್ ಮುಗಿದು ಹೋಗಿದೆ, ಅದರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಂಡ್ ನಾನ್ HK aspirants ಯಾರು ಪ್ರಿಪೇರ್ ಆಗ್ತಾ ಇದ್ದಾರೆ, ಇವತ್ತಿನ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಬಿಡಿಸಿ. ಇವತ್ತಿನ ಒಂದು GK total GK ಪೇಪರಲ್ಲಿ 30ಕ್ಕೂ ಹೆಚ್ಚು ಕರೆಂಟ್ ಅಫೇರ್ಸ್ ಮೇಲೆ ಕ್ವಶನ್ ಬಂದಿದ್ದಂಥದ್ದು. ಅಂಡ್ ಕರ್ನಾಟಕ ಮತ್ತು ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಾಗ ಒಂದು 10ರಿಂದ 13 ಪ್ರಶ್ನೆಗಳು, ನಿಯರ್ಲಿ 10ರಿಂದ 13 ನಾನು ನೋಡಿದಂಗೆ. ಇನ್ನೂ ಒಂದು 2-3 ಹೆಚ್ಚು ಕಮ್ಮಿ ಆಗಿರ್ಬೋದು, 10ರಿಂದ 13 ಕ್ವಶನ್ ಅಂತ ನಾನು ನೋಡಿದ್ದು ಕರ್ನಾಟಕ ಇತಿಹಾಸ ಮತ್ತು ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ. ಅಂಡ್ ಸೈನ್ಸ್ಗೆ ಸಂಬಂಧಪಟ್ಟಾಗ ಒಂದು 14 ಪ್ರಶ್ನೆಗಳಿದ್ದು ಇವತ್ತು ಪೇಪರಲ್ಲಿ. ಅಂಡ್ ಮೆಂಟಲ್ ಎಬಿಲಿಟಿ ಒಂದು 13, ಆಮೇಲೆ ಜಿಯೋಗ್ರಫಿ ಒಂದು 5 ಪ್ರಶ್ನೆಗಳಿತ್ತು. ಸಂವಿಧಾನ ಮತ್ತು ರಾಜಕೀಯಕ್ಕೆ ಸಂಬಂಧಪಟ್ಟಾಗ 5 ಪ್ರಶ್ನೆಗಳು, ಪರಿಸರ 4 ಪ್ರಶ್ನೆಗಳು, ಅಂಡ್ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಾಗ ಒಂದು 5 ಪ್ರಶ್ನೆಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇದು ಒಂದು 4 ಪ್ರಶ್ನೆ ಇತ್ತು, ಭೂ ಸುಧಾರಣೆಗೆ ಸಂಬಂಧಪಟ್ಟಾಗೆ 4 ಪ್ರಶ್ನೆಗಳು ಇತ್ತು. ಒಟ್ಟಾರೆಯಾಗಿ ಈ ರೀತಿ ನಾನು ಪಾಯಿಂಟ್ ಔಟ್ ಮಾಡಿದಾಗ ನೋಡಿದಾಗೆ ಪ್ರಶ್ನೆ ಪತ್ರಿಕೆ GK ಪೇಪರಲ್ಲಿ ಕರೆಂಟ್ ಅಫೇರ್ಸ್ ಒಂದು 30 ಕ್ವಶನ್ ಇತ್ತು. ಅಂದ್ರೆ ನಾನು ಇದರಲ್ಲಿ ಕರೆಂಟ್ ಅಫೇರ್ಸು ಒಟ್ಟಾರೆಯಾಗಿ ಹೇಳ್ತಾ ಇರೋದು ಅಂದ್ರೆ ಕೆಲವೊಂದು ವಿಷಯಗಳ ಮೇಲೆ ಕೂಡ ಈಗ ಕರೆಂಟ್ ಅಫೇರ್ಸ್ ಇರುತ್ತೆ, ಲೈಕ್ ಜಿಯೋಗ್ರಫಿ ಮೇಲೂ ಇರುತ್ತೆ, ಹಿಸ್ಟ್ರಿ ಮೇಲೂ ಇರುತ್ತೆ, ಸೋಷಿಯಲ್ ಲೈಕ್ ಎಕನಾಮಿಕ್ಸ್ ಮೇಲೂ ಕೂಡ ಇರುತ್ತೆ. ಟೋಟಲ್ ಆಗಿ ನಾನು 30 ಕ್ವಶನ್ಸ್ ನೋಡಿರುವಂಥದ್ದು. ಸೊ ಅದರಲ್ಲಿ ಕರ್ನಾಟಕ ಮತ್ತು ಭಾರತ ಇತಿಹಾಸ ಹಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಒಂದು 10ರಿಂದ 14 ಪ್ರಶ್ನೆಗಳು, ಸೈನ್ಸ್ಗೆ ಒಂದು 14 ಪ್ರಶ್ನೆ. ನೋಡಿ, ನೀವು GK paper score ಮಾಡಬೇಕು ಅಂದ್ಕೊಂಡವರು main science, mental ability, current affairs ಈ ಮೂರನ್ನ ಹೆಚ್ಚು ನೀವು ಗಮನ ಕೊಟ್ಟು ಪ್ರಿಪ್ರೇಷನ್ ಮಾಡಬೇಕು. ನಾ ಈ ಹಿಂದೆ ಕೂಡ ಹೇಳಿದ್ದೀನಿ, ಕರೆಂಟ್ ಅಫೇರ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ಆ್ಯಂಡ್ ಲೈಕ್ ಸೈನ್ಸ್ಗೆ, ಮೆಂಟಲ್ ಎಬಿಲಿಟಿಗೆ, ಹಿಸ್ಟ್ರಿಗೆ ತುಂಬ ತುಂಬ ಇಂಪಾರ್ಟೆನ್ಸ್. ಇನ್ನು ಜಿಯೋಗ್ರಫಿ, ಎಕನಾಮಿಕ್ಸು ಮತ್ತು ನಿಮ್ಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ವಿಷಯಗಳು ಸ್ವಲ್ಪ ಲೋ ಆದರೂ ನೀವು ಈ ವಿಷಯಗಳನ್ನು ತುಂಬ ಗಮನ ಹರಿಸ್ಬೇಕು. ಆ್ಯಂಡ್ ಕಮ್ಯುನಿಕೇಷನ್ ಅಂತೂ ಅಲ್ಟಿಮೇಟ್ಲಿ ನೀವು English grammar, Kannada grammar and computer ವಿಷಯ ಆಧಾರಿತ ಪ್ರಶ್ನೆಗಳು ತುಂಬ ಅಂದರೆ ತುಂಬ ಕೇರ್ಫುಲ್ ಆಗಿ ಪ್ರಿಪ್ರೇಷನ್ ಮಾಡಬೇಕು. ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಪೇಪರ್ 2 ನೆಗ್ಲೆಕ್ಟ್ ಮಾಡಿದ್ರೆ ಪೇಪರ್ 1 ಖಂಡಿತವಾಗಿ ನಿಮ್ಮನ್ನು ಸ್ಕೋರನ್ನು ಕಮ್ಮಿ ಮಾಡಿಸ್ತದೆ. ಅಂದರೆ ಪೇಪರ್ 2 ನೆಗ್ಲೆಕ್ಟ್ ಮಾಡಿ ಸ್ಕೋರ್ ಮಾಡಿಲ್ಲ ಅಂದರೆ ಪೇಪರ್ 1 ಕೂಡ ಕಮ್ಮಿ ಆದರೆ ನಿಮ್ಮದು ಸ್ಕೋರು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಲ್ಲ. ಇದರಿಂದ ನೀವು ಅಂದ್ಕೊಂಡ ಹಾಗೆ ಪರೀಕ್ಷೆಯನ್ನು ಸಕ್ಸಸ್ ಆಗಿ ಎದುರಿಸೋದಕ್ಕೆ ಆಗಲ್ಲ. ಸೊ ಅದಕ್ಕೆ ಏನೇ ಆಗಲಿ ನೀವು ನೆಕ್ಸ್ಟ್ ನಾನ್ HK preparation ಮಾಡ್ತಾ ಇರೋರು ಮೇನ್ ಕಮ್ಯುನಿಕೇಷನ್ ಪೇಪರ್ನ ಹೆಚ್ಚು ಒತ್ತು ಕೊಡಿ. ನಾನು ಹಿಂದೆ ತುಂಬ ಬುಕ್ಸ್ಗಳು ಹೇಳಿದ್ದೆ ನಿಮಗೆ. Almost Shivakumar Mavali sir English the best ಅಂದರೆ ಬೆಸ್ಟ್ ಬುಕ್ಕು. ಕನ್ನಡ ಗ್ರಾಮರ್ಗೂ ಸಂಬಂಧಪಟ್ಟಾಗೆ ಕೂಡ ಮರಳುಗುಪ್ಪಿ ಸರ್ದಿದೆ. ಆ್ಯಂಡ್ ಮೆಂಟಲ್ ಲೈಕ್ ಕಂಪ್ಯೂಟರ್ಗೆ ಗುರುರಾಜ್ ಬುಲ್ಬುಲೆ ಸರ್ ಬುಕ್ ಇದೆ. ಅದನ್ನು ಹೊರತುಪಡಿಸಿ ಚಾಣಕ್ಯ ಅಕಾಡೆಮಿಯವ್ರದ್ದು ಕೂಡ ಒಂದು ಒಳ್ಳೆ ಬುಕ್ ಇದೆ. ತುಂಬ ಆ ಥರ ಬುಕ್ಗಳು ಸಿಗುತ್ತೆ. ಬಟ್ ನೀವು ಹೆಂಗೆ ಪ್ರಿಪ್ರೇಷನ್ ಮಾಡ್ಕೊಳ್ತೀರಾ, ಇಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಕಾನ್ಸೆಪ್ಟ್ಸ್ಗಳನ್ನ ತಿಳ್ಕೊಳ್ತೀರಾ ಅನ್ನೋದು ಇಂಪಾರ್ಟೆಂಟ್. ಕೆಲವ್ರು ಹೆಂಗೆ ಅಂತಂದ್ರೆ ಈಗ ಕಂಪ್ಯೂಟರ್ ವಿಷಯದಲ್ಲಿ ತುಂಬ ಗ್ರಿಪ್ ಇರುತ್ತೆ, ಕನ್ನಡ ಗ್ರಾಮರ್ ವೀಕ್ ಇರ್ತಾರೆ. ಇಲ್ಲ ಕನ್ನಡ ಗ್ರಾಮರ್ ತುಂಬ ಚೆನ್ನಾಗಿರುತ್ತೆ, ಇಂಗ್ಲೀಷ್ ಗ್ರಾಮರ್ ವೀಕ್ ಇರ್ತಾರೆ. ಸೊ ಅಲ್ಲಿ ಸ್ಕೋರು ಕಮ್ಮಿ ಆಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ನೆಗೆಟಿವ್ ಮಾಡೋಕೆ ಹೋಗ್ಬೇಡಿ. ನಾನು ಇದನ್ನ ತುಂಬ ಬಾರಿ ಅಬ್ಸರ್ವ್ ಮಾಡೋದಂಥದ್ದು, ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಏನಾಗ್ಬಿಡುತ್ತೆ, ನಮಗೆ ಗೊತ್ತಿಲ್ಲದೆ ಇದ್ರೂ ಸಮ್ಟೈಮ್ಸ್ ಆಗ್ಬೋದೇನೋ ರೈಟ್ ಅನ್ನೋ ಒಂದು ಯೋಚನೆಯಲ್ಲಿ ಪ್ರಶ್ನೆ ಮೇಲೆ ಟಿಕ್ ಮಾಡಿ ಉತ್ತರದ ಮೇಲೆ ಬಂದ್ಬಿಡ್ತೀವಿ OMR ಅಲ್ಲಿ. ಆಮೇಲೆ ಗೊತ್ತಾಗತ್ತೆ ನಮಗೆ ಬಂದ ಮೇಲೆ ಯಾವಾಗ ನಾವು ಸ್ಕೋರ್ ಚೆಕ್ ಮಾಡ್ಕೊಳ್ತಿರ್ತೀವಲ್ಲ, ಅಯ್ಯೋ ಯಾಕಾರು ಹಾಕಿದೆ, ಇನ್ನೊಂದು 2 ಮಾರ್ಕ್ಸ್ ಬರ್ತಾ ಇತ್ತು, 3 ಮಾರ್ಕ್ಸ್. ಅದಕ್ಕೆ ಅಲ್ಲಿ ಪ್ರಶ್ನೆ ಪತ್ರಿಕೆ ನೋಡಿದಾಗ ಅನ್ಸುತ್ತೆ ನಿಮಗೆ ಸಡನ್ ಆಗಿ ಮೇಲೆ ಒಂದು ಉತ್ತರ ಸರಿ ಅನ್ಸ್ಬಿಟ್ಟಿರುತ್ತೆ, ಟಿಕ್ ಮಾಡ್ಬಿಟ್ಟಿರ್ತೀರ, ಆಮೇಲೆ ಯೋಚನೆ ಮಾಡ್ತಿರ್ತೀರ. ಹಂಗೆ ಮಾಡ್ಕೊಳ್ಬೇಡಿ. ಗೊಂದಲದಲ್ಲೇ ನಮ್ಮ ಕೆಲವೊಂದಿಷ್ಟು ಉತ್ತರ ಗೊತ್ತಿದ್ರೂ ಉತ್ತರಿಸೋದಕ್ಕಾಗಲ್ಲ. ಆ್ಯಂಡ್ ಯಾರೆಲ್ಲ ಈಗ HK ಪರೀಕ್ಷೆ ಮುಗಿಸಿದಿರ, GK communication ಬಂದು ಕಾಮಾಗಿ ಕೂತ್ಕೊಂಡು ಪೇಪರನ್ನು ನೋಡಿ ನೀವು ಟಿಕ್ ಮಾಡಿರುವಂಥದ್ದು ಎಷ್ಟು ಎಷ್ಟು ಸರಿ ಇದೆ, ತಪ್ಪಿದೆ. ಆ್ಯಂಡ್ KEA ಮಾತ್ರ ನೀವು ಯಾವುದೇ ಡೌಟ್ ಇಟ್ಕೊಬೇಡಿ, ಎಕ್ಸಾಮ್ ಅಂತ ತುಂಬ ಕ್ಲೀನಾಗಿ ನಡೆದಿದೆ. ಆ್ಯಂಡ್ ಕ್ವಶನ್ ಪೇಪರ್ ನಿಮ್ಮ ಆನ್ಸರ್ OMR ಕೂಡ ವೆಬ್ಸೈಟ್ಗೆ ಹಾಕ್ತಾರೆ, ಅಪ್ಲೋಡ್ ಮಾಡ್ತಾರೆ, ತುಂಬ ಕ್ಲಿಯರ್ ಇದೆ. ಸ್ಕೋರ್ ಲಿಸ್ಟ್ ಕೂಡ ಸಿಗುತ್ತೆ ನಿಮಗೆ, ಆಯಿತಾ? ಫೈನ್ ಆಗಿ ನೀವು ತಲೆ ಕೆಡಿಸ್ಕೊಬೇಡಿ. ನೇಮಕಾತಿ ಕೂಡ ಇದು ಪೂರ್ಣಗೊಳ್ಳುತ್ತೆ. ಒಟ್ಟಾರೆ ಈಗ ನಾನ್ HK aspirants ಯಾರಿದ್ದೀರಾ ನೀವು ಅಲರ್ಟ್ ಆಗಿ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ. ಆ್ಯಂಡ್ ಕಡ್ಡಾಯ ಕನ್ನಡ 28ಕ್ಕೆ ಇರುವಂಥದ್ದು ಯಾರು ಬರೀತಾ ಇದ್ದೀರಾ ಅದನ್ನು ಕೂಡ ಚೆನ್ನಾಗಿ ಬರೀರಿ, ಅದು ಇಂಪಾರ್ಟೆಂಟೇ. ಅದನ್ನು ಕೂಡ ನೀವು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಅದು ಕ್ವಾಲಿಫೈ ಆಗಿಲ್ಲ ಅಂದರೆ ಈ ಎರಡು ಪೇಪರ್ ಇಲ್ಲ. ಸೊ ಹಂಗಾಗಿ ಚೆನ್ನಾಗಿ ಆಲ್ಮೋಸ್ಟ್ ಬರ್ದಿದ್ದೀರ ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ಫಸ್ಟ್ ಎಕ್ಸಾಮ್ ಇದು, ಇವಾಗ ಒಂದು ಕಡೆ ಬಂದಿದೆ, ಓ ನಾವು ಎಕ್ಸಾಮ್ ಬರೀತಾ ಇದೀವಿ, ಇಷ್ಟು ದಿನ ಬರೀ ನೋಟಿಫಿಕೇಶನ್ ಎಲ್ಲ ಪ್ರೊಟೆಸ್ಟ್ ಅದು ಇದು ಆಗೋಗಿತ್ತು. ಅಂತೂ ಈ ಒಂದು ವಿವಿಧ ಇಲಾಖೆಯ ನಿಗಮ ಮಂಡಳಿಗಳ ನೇಮಕಾತಿಗೆ ಸಂಬಂಧಪಟ್ಟಾಗೆ ಪರೀಕ್ಷೆಯನ್ನ ಬರೀತಾ ಇದ್ದೀರಾ. ಆ್ಯಂಡ್ ಇನ್ನೊಂದು ಒನ್ ಮೋರ್ ಮಿಸ್ಟೇಕ್ ಮಾಡಬೇಡಿ, ನೀವು ಹಾಲ್ ಟಿಕೆಟನ್ನು ಮತ್ತು ಕ್ವಶನ್ ಪೇಪರ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಅವೆಲ್ಲ ನಿಮಗೆ ಮತ್ತೆ ಉಪಯೋಗಕ್ಕೆ ಬರುತ್ತೆ. ಎಸ್ಪೆಷಲಿ ಹಾಲ್ ಟಿಕೆಟ್ ತುಂಬ ಜನ ಮಿಸ್ ಮಾಡ್ಕೊಳ್ತಾರೆ. ಇನ್ನು ಅಪ್ಲಿಕೇಶನ್ ಹಾಕಿರುವಂಥದ್ದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಇಟ್ಕೊಂಡಿರಲ್ಲ. ಅಂಥ ಮಿಸ್ಟೇಕ್ಸ್ಗಳು ನಾಳೆ ನೀವು ಆಯ್ಕೆ ಆದಮೇಲೆ ವೆರಿಫಿಕೇಶನ್ ಹೋಗುವಂಥ ಸಮಯದಲ್ಲಿ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅವು ಯಾವುದನ್ನು ಕೂಡ ನೀವು ಕಳ್ಕೊಬೇಡಿ, ತುಂಬ ಕ್ಲೀನಾಗಿ ಇಟ್ಕೊಳ್ಳಿ. ಆ್ಯಂಡ್ ಪ್ರಿಪ್ರೇಷನ್ ಅಂತೂ 100% ಎಫರ್ಟ್ ಹಾಕಿ ಮಾಡಿರ್ತೀರ. ಅದು ಸೋಲು ಗೆಲುವು ನೆಕ್ಸ್ಟ್ ಆಯಿತಾ. ಹಾರ್ಡ್ ವರ್ಕ್ ಮಾಡಿ ಪರೀಕ್ಷೆ ಬರೆದಿರ್ತೀರ ಏನೋ, ಅದು ಮುಂದೆ ನೀವು ಸೆಲೆಕ್ಟ್ ಆಗೋದು ಬಿಡುವಂಥದ್ದು ಅದು ನೀವು ಕೊಟ್ಟು ಬಂದಂಥ ಆ OMR ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟಂತೂ ಸದ್ಯಕ್ಕೆ ಹೇಳ್ತೀನಿ. ಒಟ್ಟಾರೆ ಆಲ್ the best ಎಲ್ರಿಗೂ. ನೆಕ್ಸ್ಟ್ ನಾಲೆಜ್ಗೆ ಪರೀಕ್ಷೆ ಬರೀತಾ ಇರೋರ್ಗು ಅಂತ ಹೇಳ್ತಾ ಧನ್ಯವಾದ.